ಅಂಜನಾದೇವಿಯೈ ನಮಃ. ನಮಸ್ಕಾರ ಪ್ರಿಯ ಪ್ರೇಕ್ಷಕರೇ, ಇಂದಿನ ಒಂದು ಸಂಚಿಕೆಯಲ್ಲಿ ನಾನು ನಿಮಗೆ ಬಾಲ ಅಂಜನ ತಿಲಕ ವಶೀಕರಣ ತಂತ್ರಸಾರವನ್ನು ನಾನು ನಿಮಗೆ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಿದ್ದೀನಿ. ಈ ವಿಡಿಯೋಗೆ ಒಂದು ಲೈಕನ್ನು ಕೊಡಿ ಹಾಗೂ ಶೇರನ್ನು ಮಾಡಿ ಹಾಗೂ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಗೆಳೆಯರೇ, ಇದು ಬಹಳ ಶಕ್ತಿಶಾಲಿಯಾಗಿರ್ತಕ್ಕಂಥ ಒಂದು ಅಂಜನವನ್ನು ತಯಾರು ಮಾಡುವಂಥ ಒಂದು ವಿಧಿಯನ್ನು ನಾನು ತಿಳ್ ತಿಳಿಸ್ಕೊಡ್ತೀನಿ ಮತ್ತು ಇದು ಬಹಳ ಸುಲಭ ರೀತಿಯಲ್ಲಿ ಮಾಡುವಂಥ ಒಂದು ಬಾಲಾಂಜನ ತಿಲಕ ವಶೀಕರಣ ತಂತ್ರ ಇದು. ಬನ್ನಿ, ಈ ವಿಡಿಯೋದ ಸಂಪೂರ್ಣ ಮಾಹಿತಿಯನ್ನು ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ ವೀಕ್ಷಕರೇ. ನೋಡಿ ವೀಕ್ಷಕರೇ, ಈ ಒಂದು ಅಂಜನವನ್ನು ನೀವು ಶನಿವಾರ ದಿನದಂದು ಇದನ್ನು ರೆಡಿ ಮಾಡಬೇಕು, ಓಕೆನಾ? ಶನಿವಾರ ದಿನದಂದು ಇದನ್ನು ನೀವು ರೆಡಿ ಮಾಡಬೇಕು. ಇದನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ನೀವೇನು ಮಾಡಬೇಕಪ್ಪ ಅಂತ ಹೇಳಿದ್ರೆ, ನೀವು ಆಂಜನೇಯ ಸ್ವಾಮಿಗೆ ಒಂದು ತುಳಸಿ ತುಳಸಿಯನ್ನು ಇಟ್ಟು ಪಾದದಲ್ಲಿ ನೀವು ಆಂಜನೇಯ ಸ್ವಾಮಿಗೆ ಇದನ್ನು ಪೂಜೆಯನ್ನು ಸಲ್ಲಿಸಬೇಕು. ಇದನ್ನು ಯಾವಾಗ ಮಾಡಬೇಕಪ್ಪ ಅಂತ ಹೇಳಿದ್ರೆ ಬೆಳಗಿನ ಜಾವ ಮಾಡಬೇಕು. ಬೆಳಗಿನ ಜಾವ ಒಂದು ನಾಲ್ಕು ಗಂಟೆಯಿಂದ ಹಿಡಿದು ಒಂದು ಹತ್ತು ಗಂಟೆ ಒಳಭಾಗದಲ್ಲಿ ಈ ತಂತ್ರಸಾರವನ್ನು ನೀವು ಮಾಡಬೇಕು, ಓಕೆನಾ? ಮಾಡಿಬಿಟ್ಟು ವೀಕ್ಷಕರೇ, ಇದನ್ನು ನೀವು ಎಷ್ಟು ಶ್ರದ್ಧಾ ಮತ್ತು ಭಕ್ತಿಪೂರ್ವಕವಾಗಿ ಮಾಡ್ತೀರೋ ಅಷ್ಟು ನಿಮ್ಮ ನಿಮಗೆ ಇದರ ಲಾಭವನ್ನು ಪಡೆದುಕೊಳ್ತೀರಾ. ನೀವೊಂದು ಸಣ್ಣ ಪ್ರಮಾಣದಲ್ಲಿ ಒಂದು ಒಂದು ಸಣ್ಣ ಪ್ರಮಾಣದಲ್ಲಿ ಒಂದು ನೀವು ರೋಡ್ ಸೈಡಲ್ಲಿ ವ್ಯಾಪಾರ ಮಾಡೋರಾಗಿರ್ಬೋದು, ಒಂದು ಸಣ್ಣ ಪ್ರಮಾಣದಲ್ಲಿ ನೀವು ಒಂದು ಬೇಕರಿ ವ್ಯಾಪಾರ ಮಾಡೋದಾಗಿರ್ಬೋದು, ಒಂದು ಸಣ್ಣ ಪ್ರಮಾಣದಲ್ಲಿ ನೀವು ಸಾಕಷ್ಟು ರೀತಿಯಲ್ಲಿ ಕಷ್ಟವನ್ನು ಪಟ್ಟರೂ ಕೂಡ ನಿಮಗೆ ಲಾಭ ಆಗ್ತಾ ಇರೋದಿಲ್ಲ, ವ್ಯಾಪಾರದಲ್ಲಿ ಏಳಿಗೆ ಆಗ್ತಾ ಇರೋದಿಲ್ಲ. ಈ ಒಂದು ತಿಲಕವನ್ನು ಹಚ್ಕೊಂಡ್ರೆ ಸಾಕು, ನಿಮ್ಮ ನಿಮಗೆ ಜನ ತುಂಬ ಜನ ಬರ್ತಾರೆ. ಯಾಕೆಂದರೆ ನಿಮ್ಮಲ್ಲಿ ಆ ರೀತಿಯಾದಂಥ ಒಂದು ತೇಜಸ್ಸು ಅನ್ನೋದು ಕಾಣಿಸುತ್ತೆ ಮತ್ತು ಜನ ಆಕರ್ಷಣೆ ಅನ್ನೋದು ನಿಮಗೆ ಆಗುತ್ತೆ. ಆ ರೀತಿಯಾದಂಥ ಒಂದು ತಂತ್ರ ನೋಡಿ. ಒಂದು ದರ್ಬೆಯನ್ನು ತೆಗೆದುಕೊಳ್ಳಿ. ಇದನ್ನು ಮಾಡುವಾಗ ಒಂದು ದರ್ಬೆಯನ್ನು ತೆಗೆದುಕೊಳ್ಳಿ. ನೋಡಿ, ಇನ್ನೊಂದು ಏನಂದರೆ, ನೀವು ಈ ತಂತ್ರಸಾರವನ್ನು ಮಾಡಬೇಕಾದ್ರೆ ಮಡಿ ಅನ್ನೋದು ಇರಬೇಕು. ತಲೆಯಿಂದ ಸ್ನಾನವನ್ನು ಮಾಡಿಕೊಂಡು ಆಂಜನೇಯ ಸ್ವಾಮಿಗೆ ನೀವು ತುಳಸಿ ಗಿಡದ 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 ಎಲೆಯನ್ನು ತಂದು ಪಾದದಲ್ಲಿ ಅರ್ಪಣೆಯನ್ನು ಮಾಡಿಬಿಟ್ಟು ತುಪ್ಪದಿಂದ ದೀಪವನ್ನು ಹಚ್ಚಿಬಿಟ್ಟು ಈ ಮೂರು ವಸ್ತುಗಳನ್ನು ತೆಗೆದುಕೊಂಡು ಬನ್ನಿ, ಓಕೆನಾ? ಈ ಮೂರು ವಸ್ತುಗಳನ್ನು ತೆಗೆದುಕೊಂಡು ಒಂದು ದರ್ಬೆಯನ್ನು ತೆಗೆದುಕೊಳ್ಳಿ ಮತ್ತು ಪಚ್ಚ ಕರ್ಪೂರವನ್ನು ತೆಗೆದುಕೊಳ್ಳಿ, ಎರಡು ಏಲಕ್ಕಿಯನ್ನು ತೆಗೆದುಕೊಳ್ಳಿ, ಓಕೆನಾ? ಏಲಕ್ಕಿಯನ್ನು ತೆಗೆದುಕೊಂಡು ವಿಶೇಷವಾಗಿ ಈ ಮೂರು ವಸ್ತುಗಳನ್ನು ಒಂದು ಪುಡಿಯನ್ನಾಗಿ ಮಾಡ್ಕೊಳ್ಳಿ ವೀಕ್ಷಕರೇ, ಓಕೆನಾ? ಈ ಮೂರು ವಸ್ತುವನ್ನು ಸರಿಯಾದ ಪ್ರಮಾಣದಲ್ಲಿ ಪುಡಿಯನ್ನು ಮಾಡ್ಕೊಳ್ಳಿ, ಓಕೆನಾ? ಸರಿಯಾದ ರೀತಿಯಲ್ಲಿ ಪುಡಿಯನ್ನು ಮಾಡಿಕೊಂಡು ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಳಿ, ಓಕೆನಾ? ಒಂದು ಮಣ್ಣಿನ ತಟ್ಟಿಗೆ ತಟ್ಟೆಯನ್ನು ತೆಗೆದುಕೊಂಡು ನಾನು ಬರೇ ನಿಮಗೆ ಒಂದು ಸಣ್ಣ ಪ್ರಮಾಣದಲ್ಲಿ ನಾನು ನಿಮಗೆ ಹೇಳಿರೋದು, ನೀವು ಜಾಸ್ತಿ ನಾನು ಹೇಳಿರೋದು ನಿಮಗೆ ಸಣ್ಣ ಪ್ರಮಾಣದಲ್ಲಿ ನಾನು ಈ ವಸ್ತುಗಳನ್ನು ತೆಗೆದುಕೊಂಡಿದ್ದೀನಿ. ನೀವು ಹೆಚ್ಚಿಗೆ ಏಲಕ್ಕಿಗಳನ್ನು ಹಾಕ್ಕೊಂಡು ಒಂದು ವಿಶೇಷವಾಗಿ ಈ ಒಂದು ಇದನ್ನು ತೆಗೆದುಕೊಂಡು ಮತ್ತು ಪಚ್ಚೆ ಕರ್ಪೂರವನ್ನು ತೆಗೆದುಕೊಂಡು ದರ್ಬೆಯನ್ನು ಕೂಡ ನೀವು ಹೆಚ್ಚಿಗೆಯನ್ನು ಹಾಕ್ಕೊಂಡು ಪುಡಿಯನ್ನು ಮಾಡಿಕೊಂಡು ಒಂದು ಮಣ್ಣಿನ ತಟ್ಟೆಯನ್ನು ತೆಗೆದುಕೊಳ್ಳಿ, ಓಕೆನಾ? ಈ ರೀತಿಯಲ್ಲಿ ಮಣ್ಣಿನ ತಟ್ಟೆಯನ್ನು ತೆಗೆದುಕೊಂಡು ಇದನ್ನು ಸಂಪೂರ್ಣವಾಗಿ ಭಸ್ಮವನ್ನು ಆಗೋ ರೀತಿಯಲ್ಲಿ ಇದನ್ನು ಸುಟ್ಟಿ, ಓಕೆನಾ? ಕಪ್ಪು ಭಸ್ಮ ಆಗೋ ರೀತಿಯಲ್ಲಿ ಇದನ್ನು ಸುಟ್ಟುಬಿಟ್ಟು ವಿಶೇಷವಾಗಿ ನೀವು ತುಪ್ಪವನ್ನು ಬೆರೆಸಿ, ಓಕೆನಾ? ತುಪ್ಪವನ್ನು ಬೆರೆಸಿ ನಿಮಗಿನ್ನೂ ತುಂಬ ಚ ತುಂಬ ಚೆನ್ನಾಗಿ ಹೆಚ್ಚಿಗೆ ನಿಮಗೆ ಒಂದು ಸ್ಟ್ರಾಂಗ್ನೆಸ್ ತುಂಬ ಬರಬೇಕು, ಇನ್ನೂ ತುಂಬ ಒಳ್ಳೆ ಪವರ್ ಬರಬೇಕಪ್ಪ ಅಂತ ಹೇಳಿದ್ರೆ ನೀವೇನು ಮಾಡ್ತೀರಂದರೆ ಪುನುಗು ಅಂತ ಒಂದು ಬರುತ್ತೆ, ವಿಶೇಷವಾಗಿ ಅದು ಗ್ರಂಥಿಗೆ ಅಂಗಡಿಗಳಲ್ಲಿ ಸಿಗುತ್ತೆ. ಅದನ್ನು ಕೂಡ ನೀವು ಮಿಕ್ಸ್ ಮಾಡಿ ನೀವು ಈ ಒಂದು ತಿಲಕವನ್ನು ಹಚ್ಚಿಕೊಂಡು ಈ ಒಂದು ತಿಲಕವನ್ನು ಪುನುಗು ಮತ್ತು ತುಪ್ಪ ತುಪ್ಪವನ್ನು ಹಚ್ಚಿಕೊಂಡು ನೀವು ಮಿಕ್ಸನ್ನು ಮಾಡ್ಕೊಂಡ್ಬಿಟ್ಟು ನೀವು ಇದನ್ನು ಬಲಗೈನಲ್ಲಿ ಇಟ್ಕೊಂಡ್ಬಿಟ್ಟು ಓಂ ನಮೋ ಅಂಜನಾಯ ಬಾಲಾಂಜನಾಯ ನಮಃ, ಓಂ ನಮೋ ಬಾಲಾಂಜನಾಯ ನಮಃ ಇದನ್ನೆಲ್ಲ ರೀತಿಯಲ್ಲಿ ನೀವು ತಯಾರು ಮಾಡಿದ್ದಾದಮೇಲೆ, ಓಕೆನಾ? ವಿಶೇಷವಾಗಿ ನೀವು ಕಪ್ಪು ಅಂಜನವನ್ನೆಲ್ಲ ತಯಾರು ಮಾಡಿರ್ತೀರಲ್ಲ, ಆ ಕಪ್ಪು ಅಂಜನವನ್ನೆಲ್ಲ ತಯಾರು ಮಾಡಿದ ಮೇಲೆ ತುಪ್ಪವನ್ನು ಹಾಕಿ ಪುನುಗನ್ನು ಹಾಕಿ, ಆ ಪುನುಗು ನಿಮಗೆ ಸಿಗದೇ ಇಲ್ಲ ಸಿಗಲಿಲ್ಲ ಅಂದರೂ ಕೂಡ ನಡೆಯುತ್ತೆ, ಏನು ತೊಂದರೆ ಇಲ್ಲ. ಯಾಕೆಂದರೆ ಭಾಳ ಸ್ಟ್ರಾಂಗ್ ಬೇಕು ಅಂದರೆ ನಾನು ಆ ಪುನುಗನ್ನು ನೀವು ಮಿಕ್ಸನ್ನು ಮಾಡ್ಕೊಳ್ಳಿ, ಓಕೆನಾ? ಹಾಗಾಗಿ ಆ ಅದನ್ನು ನೀವು ಬಲಗೈನಲ್ಲಿ ಇಟ್ಕೊಂಡ್ಬಿಟ್ಟು ಓಂ ನಮೋ ಬಾಲಾಂಜನಾಯ ನಮಃ, ಓಂ ನಮೋ ಬಾಲಾಂಜನಾಯ ನಮಃ ಅಂತ ಬಲಗೈನಲ್ಲಿ ಇಟ್ಕೊಂಡು ವಿಶೇಷವಾಗಿ ನೂರ ಎಂಟು ಬಾರಿ ಹೇಳಬೇಕು, ಓಕೆನಾ? ನೂರ ಎಂಟು ಬಾರಿ ಹೇಳಿಬಿಟ್ಟು ನೀವು ವ್ಯಾಪಾರ ಮಾಡುವಂತಹ ಸ್ಥಳದಲ್ಲಿ ಇದನ್ನು ಇಟ್ಟು ಪ್ರತಿನಿತ್ಯ ನೀವು ಹಚ್ಕೊಳ್ತಾ ಹೋದರೆ ಒಂದು ಹನ್ನೊಂದು ದಿವಸ ಹಚ್ಕೊಳ್ಳಿ, ನಿಮ್ಮ ವ್ಯಾಪಾರದಲ್ಲಿ ಯಾವ ರೀತಿಯಲ್ಲಿ ಅಭಿವೃದ್ಧಿ ಆಗುತ್ತೆ ಅನ್ನೋದನ್ನು ನೀವೇ ಹೇಳ್ತೀರಾ. ಆಮೇಲೆ ಇದರಿಂದ ಭಾಳಷ್ಟು ಒಳ್ಳೆಯದಾಯಿತು ಅಂತ ಹೇಳಿ ನೀವೇ ನಿಮ್ಮ ಕೈಯಾರೆ ಹೇಳಿ ನನಗೆ ಫೋನ್ ಮಾಡ್ತೀರಾ. ಇದನ್ನು ಮಾಡಿ ಇದರ ಲಾಭವನ್ನು ಪಡೆದುಕೊಳ್ಳಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರಿ ಓಂ.